ನಮಸ್ಕಾರ ವೀಕ್ಷಕರೇ, ಲೋಕೂರ್ನಲ್ಲಿ ಎಣ್ಣೆ ಬೇಡ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೊಲ್ತಿಕೋಟೆ ಆಯಿತು, ಅಲ್ಲಿ ಹಳ್ಳಿಗೇರಿ ಆಯಿತು, ಈಗ ಲೋಕೂರ್. ಹಳ್ಳಿ ಹಳ್ಳಿಗಳಲ್ಲಿ ಎಣ್ಣೆ ವ್ಯಾಪಾರ ಜೋರಾಗಿದೆ. ಇಲ್ಲಿ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅವುಗಳ ಚಿತ್ರಣವನ್ನ ನಿಮಗೆ ತೋರಿಸ್ತದೆ. ಬನ್ನಿ.
ನಿಮ್ಮ ಹೆಸರು ಏನು ಬೇ?
ನಮ್ದು
ಯಾವ್ರು ಬೇ?
ಲೋಕೂರ್ ಮರಬದ್ ಮತ್ತೆ ಅಲ್ಲಿದೆ ಅಂತೇಳಿ ಮತ್ತೆ.
ಎದ್ರ ಸಲ ಬಂದಿರಿ ಬೇ ಪೊಲೀಸ್ ಸ್ಟೇಷನ್ಗೆ?
ನಮ್ಮ ಮಗ ಸೊಸಿನ ಮೊಮ್ಮಕ್ಕಳನ್ನ ಹೊಡೆದು ಹೊರಗೆ ಹಾಕಿದ್ರಿ. 10 ಗಂಟೆದಿಂದ 7 ಗಂಟೆ ಮಟ್ಟ ಹೊರಗೆ ಅದೇವ್ರಿ ನಾವು.
ಹ್ಞೂ ರೀ.
ಹೊರಗೆ ಕರ್ಕೊಲಿಲ್ಲ ರೀ. ಯಾರು ಹೇಳಿರು ಹೊರಗೆ ಅಡ್ಗೆ ಮಾಡ್ಕೊಂಡು ಹೊರಗೆ ಉಂಡ್ರಿ.
ಹ್ಞೂ.
ನಾವು ಚೇರ್ಮನ್ ಕಡೆ ಹೋದಿವ್ರಿ, ಚೇರ್ಮನ್ರಿಗೆ ಬಗ್ಲಿಲ್ಲ ರೀ. ನಾವು ಪಂಚಾಯ್ತಿಗೆ ಬಂದೇವ್ರಿ.
ಪಂಚಾಯತಿ ಅವ್ರು ಬಂದು ಆಮೇಲೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿರಿ?
ಬಂದೇವ್ರಿ.
ಪೊಲೀಸ್ರು ಏನಂತಾರೆ ರೀ?
ಇನ್ನೂ ಏನು ಕರ್ಮನ ತೊಗೊಂಡಿಲ್ಲ ರೀ ಅವ್ರು.
ಪೊಲೀಸ್ರು ಏನು ಕ್ರಮ ತೊಗೊಂಡಿಲ್ಲ?
ಹ್ಞೂ.
ಹಾಂ.
4 ಸಲ ಆತ್ರಿ ಬರಾಕತ್ತಿ.
ಸ್ಟೇಷನ್ಗೆ ಬಂದಿರಿ?
ಹ್ಞೂ ರೀ.
ಅಂಗಡಿಯವ್ರು ಏನಾರು ನ್ಯಾಯ ಮಾಡ್ಯಾರೇನು ರೀ?
ಅಂಗಡಿಯವರು ನ್ಯಾಯ ಅವರು ಒದರಾಡ್ತಾರೆ ರೀ, ಹಸುಗಳು ಅಲ್ಲಿ ಹೋಕಾರ ಇಲ್ಲಿ ಹೋಕಾರ ಅಂತ ಹೇಳ್ರಿ.
ಹಾಂ ಹಾಂ ಹಾಂ. ಮತ್ತು ಆಮೇಲೆ ಈಗ ಹಿಂಗೆ ಈಗ ಮನ್ಯಾಗ ಬಂದು ಅವ್ರು ನಿಮ್ಮ ಮಕ್ಕಳು ಏನು ಕುಡ್ದು ದಾಂಧಲೆ ಮಾಡ್ತಾರೇನು ರೀ?
ದಾನ್ಲೆ ಮಾಡಿಲ್ಲ ರೀ. ಅವಾಗ ತಿಂದೆ ಏನು ದಾನ್ಲೆ ಇಲ್ಲ ರೀ. ಒಟ್ಟು ಕುಡಿದು ಬಿಟ್ಟೇ ಇಲ್ಲ ರೀ.
ಕುಡಿ ಮಾತ್ರ ಬಿಟ್ಟಿಲ್ಲ.
ಬಿಟ್ಟಿಲ್ಲ ರೀ.
ಆಯ್ತು, ನಮಸ್ತೆ. ನಿಮ್ಮ ಹೆಸರು ಏನು ಬೇ?
ಸಾವಕ್ರಿ.
ಯಾವ್ರಿ?
ಲೋಕುರ್.
ಹಾಂ, ಗರಗ್ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಎಲ್ಲರೂ ಸೇರಿ ಏನು ಕಾರಣ?
ಸೆರೆದ ಅಂಗಡಿ ಬಂದ್ ಮಾಡಕ್ ಬಂದೇವ್ರಿ. ಮಕ್ಳು ಕುಡುದು, ಮನ್ಯಾನ ಅಕ್ಕಿ ಮಾರುದು, ಜೋಳ ಮಾರುದು, ನಮ್ಮ ಹಿಂಬ ದಾಂಧಲೆ ಮಾಡುದು ಮಾಡಾಕತ್ತಾರ್ರಿ. ಅದಕ್ಕೆ ಅದನ್ನ ಬಂದ್ ಮಾಡೋ ಸಲುವಾಗಿ ಬಂದೇವ್ರಿ ನಾವು.
ಸರಿಯಾದ ಅಂಗಡಿ ಬಂದ್ ಮಾಡ್ಸಕ್ಕೆ ಬಂದಿರಿ.
ಹಾಂ.
ಈಗ ಫಸ್ಟ್ ಬಂದ್ರೆ ಈ ಮೊದಲಕ್ಕೆ ಅದು ಬಂದು ಅದು ಹೋಗಿದ್ರು?
4 ಸರಿ ಆತ್ರಿ ಬಂದ್ ಹೋಗಾಕೈತಿ ನಾವು.
ಸ್ಟೇಷನ್ಗೆ ಬಂದು 4 ಸಲ ಬಂದಿರಿ.
ಹಾಂ.
ಇದ್ರ ಬಗ್ಗೆ ಪೊಲೀಸರು ಏನಾರು ಕ್ರಮ ತೊಗೊಂಡಾರ ಏನಿಲ್ಲ?
ಏನಿಲ್ಲ, ಒಬ್ಬರು ಮ್ಯಾಗ್ನಾರ ಬಂದಿರ್ರಿ. ಬಂದ್ ಮೊನ್ನೆ ಅವ್ರ ಅಂಗಡ್ಯಾಗ ಸರಿನೂ ಸಿಕ್ಕಿಲ್ಲ, ಮತ್ತು ಏನು ಸಿಕ್ಕಿ ಇಲ್ಲ ಈಗ ಅಂತ ಹೇಳಿ ಕ್ಯಾಸ್ ಅಂತ ಹೇಳಿ ಹೋಗ್ಯಾರ ಅವ್ರು. ಯಾರ ಕುಡಿದ್ರು ನೀವು ಹಿಡಿದು ಕ್ಯಾಸ್ ಫೋನ್ ಹಚ್ಚಾರ ಅಂತ ಹೇಳಿ ಹೋದ್ರ.
ಹಾಂ.
ಹೊಳ್ಳಿ ಏನು ಇನ್ನಾರು ಇಲ್ರಿ.
ಇನ್ನಾರು ಇದನ್ನ ಮಾಡಿಲ್ಲ?
ಮಾಡಿಲ್ಲ.
ಹಾಂ, ಬರ ಈಗ ಈಗ ನಿಮ್ಮದ ಸರ ಬಂದ್ ಮಾಡ ಅಂತ ಇದನ್ನ ಮಾಡಿದಾಗ ಅಂಗಡಿಯವರು ಏನಾರು ನಿಮ್ಗೆ ಇದನ್ನ ಮಾಡಿದ್ ನ್ಯಾಯ ಮಾಡಿದ್ರನ?
ಬಂದು ಹ್ಞೂ ಬೇದಾಡ್ತಾರ್ರಿ. ಹಡಸುಗಳು ಅಂಗಡಿ ಬಂದ್ ಮಾಡಕ್ ಹೋಗ್ಯಾರ, ಹಂಗಾತ್ ಹಿಂಗಾತ್ ಬೋಸುಡ್ಯಾರ ಹಂಗ ಹಿಂಗ ಅಂತೆಲ್ಲ ಬೇದಾಡತ್ತಾರ್ರಿ.
ಅಂಗಡಿಯವ್ರಿ?
ಹಾಂ.
ಹಾಂ, ಅದನ್ನ ಹಿಂಗೆ ಬೇದಾಡಕತ್ತಾರ ಅಂತ ಪೊಲೀಸರಿಗೆ ಹೇಳಿದ್ರಣ್ಣ?
ಹೇಳಿದೇವ್ರಿ.
ಹಾಂ, ಏನಂದ್ರೆ ಪೊಲೀಸರು ಏನಂದ್ರಿ?
ನಾವೆಲ್ಲ ಬಂದ್ ಮಾಡ್ತೇವೆ ಹೇಳ್ತೇವೆ ಬಂದ್ ಅಂದಾರ್ರಿ, ಬಂದಿಲ್ಲ.
ಓಕೆ, ನಮಸ್ಕಾರ. ಅಕ್ಕಾರ, ನಿಮ್ಮ ಹೆಸರು ಏನು ರೀ?
ಲಕ್ಷ್ಮಿ ರೀ.
ಯಾವ್ರಿ?
ಲೋಕರ್.
ಹಾಂ, ಎಲ್ಲರೂ ಸೇರಿ ಇವತ್ತು ಇಲ್ಲಿ ಗರಗ್ ಪೊಲೀಸ್ ಸ್ಟೇಷನ್ಗೆ ಬಂದಿರಲ್ಲ, ಏನು ಕಾರಣ?
ಅದ ಶರೀರದ್ದು ಬಂದ್ ಮಾಡಾಕ್ರಿ. ಈಗ 4 ಸಲ ಆದ್ರೂ ಏನ್ ಆಗವಲ್ರಿ. ಅದು ಇನ್ನು ಹೆಚ್ಚಾಗೈತ್ರಿ, ಕಡಿಮೆ ಆಗಿಲ್ರಿ.
ಕಡಿಮೆ ಆಗಿಲ್ಲ.
ಇರೋ ಒಬ್ಬ ಮಗ ಅದಾನ್ರಿ.
ಮಗ ಅದಾನ್ರಿ?
ಮಗನೂ ಅವನ ರೀ, ಗಂಡನೂ ಅವನ ರೀ.
ಇಬ್ಬರು.
ಅರೇನ್ ಚೈನ್ ಮಠ ಕುಡಿದು ಬಂದ್ ಇದನ್ ಮಾಡಿದ್ರು ತುಡ್ಗ ಬಡಗ ಕೊಟ್ ಕೊಟ್ ಕಳಿಸ್ತಾರ್ರಿ. ಬಂದ್ ಬಂದ್ ನಯ ಹೊಡಿತಾರ್ರಿ. ನಾವ್ ಮನಿ ಬಿಟ್ಟು ಹೋಗಂತಾರ, ಎಲ್ಲಿ ಹೋಗುದ್ರಿ?
ಹಾಂ, ಈಗ ಮದ್ವೆ ಮಗನು
ಮದ್ವಿ ಇಲ್ರಿ. ಇದ್ದದ್ದು ಹೊಲಾನು ಬಡ್ಡ್ಯಾಗ ಹಾಕ್ಯಾರ್ರಿ. ಮತ್ ನಾವ್ ದುಡ್ಯಾಕ ಹೋಗಾಕ ನಮಗ್ ಸಗತಿಲ್ರಿ.
ಶಕ್ತಿ ಇಲ್ಲ. ಸರಿಯಾಗಿ
ಏನ್ ತಿನ್ನುದ್ರಿ? ನಾವ್ ಇದ್ದದ್ದನ್ನ ಮಾರ್ಕೊಂಡ್ ಅವ್ ತಿಂದ ಸೆರೆ ಕುಡಿಯಾಕತ್ತಾರ. ನಾವ್ ಏನ್ ಮಾಡುದ್ರಿ?
ಈ ಮತ್ತು ಈ ಒಳಗಾಗಿ ಅಲ್ಲಿ ಸರಾಯಿ ಮಾರೋರಿಗೆಲ್ಲ ನೀವು ವಾರಿ.
ಎಲ್ಲಾ ತಕರಾರು ಕೊಟ್ರುನು ಊರಿಗೆ ಬ್ಯಾಡ ಅಂದೇವ್ರಿ ನಾವ್. ಊರಿಗೆ ಬ್ಯಾಡ ಅಂದ್ರುನು ಈಗ ಮತ್ತೂ ಹೆಚ್ಚಾಗತ್ತದ್ರಿ, ಕಡಿಮೆ ಇಲ್ರಿ.
ಹಾಂ
ಈಗ ಹೆಂಗ್ ಮಾಡುದಂತ ಕೇಳಾಕ್ ಬಂದೇವ್ರಿ ಮತ್ರಿ.
ಹಾಂ, ನಿಮ್ಗೆ ಇದ್ರೊಳಗೆ ಪೊಲೀಸರು ಏನಾರು ಸ್ಪಂದಿಸ್ಯಾರೇನ್ರಿ?
ಏನ್ ಬಂದ್ ಮಾಡ್ತೇವ್ ಅಂತಾರ. ಈಗ 4 ಸಲ ಆದ್ರೂ ಏನ್ ಆಗೇ ಇಲ್ಲ ರೀ ಅದು.
ಹಾಂ ಹಾಂ ಹಾಂ
ಅದ್ ಯಾವಾಗ ಮಾಡ್ತಾರ ಮಾಡ್ಲಿ ಅಂತ ನಾವು ಮುಂದ ಹೋಗ್ತೇವ್ ಅಂತ ಹೇಳಿವ್ರಿ.
ಹಾಂ, ಮುಂದೆ ಇದು ಅಕಸ್ಮಾತ್ ಬಂದ್ ಮಾಡಲ್ಲ, ಮುಂದಿನ ಹೋರಾಟ ಮಾಡ್ತೀರಿ?
ಹ್ಞೂ, ಮಾಡ್ತೇವ್ರಿ.
ಆಯ್ತು, ನಮಸ್ಕಾರ. ನಿಮ್ಮ ಹೆಸ್ರು ಬೇ?
ಬಸವ್ರಿ.
ಎದ್ರ ಸಲ ಬಂದಿರಿ ಬೇ?
ಮಗ ಕುಡಿದ್ರಿ.
ಹಾಂ,
ಏನ ಊರಾನ ಅಂಗಡಿಗಳು ಬಂದ್ ಮಾಡೋ ಸಂಬಂಧ ಬಂದೇವ್ ನೋಡ್ರಿ ನಾವೀಗ.
ಎಲ್ಲೇ ಪಂಚಾಯತಿಯಿಂದ ಇಲ್ಲಿ ಗರಗ್ ಪೊಲೀಸ್ ಸ್ಟೇಷನ್ಗೆ ಬಂದಿರಿ?
ಗರಕ್ ಬಂದೇವ್ರಿ.
ಹಾಂ, ಹ್ಞೂ ರೀ.
ನಮಗೇನು ಉಳ್ಕೆದ್ ನ್ಯಾಯ ಬೇಕಾಗಿಲ್ರಿ. ಸರಿಯಾದ ಅಂಗಡಿ ಒಂದು ಬಂದ್ ಆರ್ ಸಾಕ್ರಿ.
ಸರಿಯಾದ ಅಂಗಡಿ ಬಂದಾರ ಸಾಕು.
ಸಾಕ್ರಿ ನಮ್ಗೆ.
ಈಗ ಬಂದ್ ಅದಾವೇನು ಚಲೋ ಅದಾವ್ರು?
ಚಾಲು ಅದಾವ್ರಿ.
ಚಲೋ ಅದಾವ.
ಹ್ಞೂ ರೀ.
ಸ್ಟೇಷನ್ಗೆ ಒಳಗಾಗಿ ಬಂದು ಭೇಟಿಯಾಗಿದ್ರೆ ಹೆಂಗೆ ಮಾಡಿದ್ರಿ?
ಈಗ 2 ಸರಿ ಆತ್ರ ನಾ ಬರಾಕತ್ತ.
ಹಾಂ,
ಈಗ ಇನ್ನೂ ಏನು ಇದಾಗಿಲ್ರಿ ಅದ.
ಬಂದಾಗಿಲ್ಲ, ಸರ ಬಂದಾಗಿಲ್ಲ.
ಇಲ್ರಿ. ಹ್ಞೂ ರೀ.
ಮತ್ತು ಪೊಲೀಸರು ಬಂದು ಈಗ ಬಂದ್ ಮಾಡೇವಿ ಮಟ್ಟೇವಿ ಅಂತ ಏನಾರು ಹೇಳ್ಯಾರೇನ್ರಿ?
ಏನು ನಮ್ಗೆ ಗೊತ್ತಿಲ್ರಿ, ಹೇಳಿಲ್ರಿ.
ಹಾಂ,
ಮಾಡ್ತೇವಂತ.
ಮಾಡ್ತಾ ಒಂದೇ ರೀ, ಬಂದದ್ದು ನಮಗೆ ಗೊತ್ತಾಗಿಲ್ರಿ ನಾ.
ಬಂದಾಗಿಲ್ಲ.
ಹ್ಞೂ ರೀ.
ಹಾಂ, ಈಗ ಮಾತ್ರ ಸೆರೆ ಮಾತ್ರ ಬರೋದ್ರಿಂದ ಚಲೋ ಇಟ್ಟಾರ.
ಬಂದು ಹ್ಞೂ ರೀ. ನಮಗೆ ಬಂದು ಆರು ಸಾಕು ನೋಡ್ರಿಪ್ಪ, ಉಳ್ಕೆದ್ ನ್ಯಾಯ ನಮಗೆ ಬೇಕಾಗಿಲ್ಲ.
ಸೆರೆ ಬಂದಾರ ಸಾಕು ನಿಮಗೆ.
ಸಾಕು ನಮಗೆ.
ಆಯ್ತು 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 ಆಯ್ತು,
ಮಕ್ಕಳು ಸುಧಾರಣೆ ಆಕಾವ್ರಿ. ಹಾಂ, ಈ ಥರ ಉಳ್ಕೆದ್ದು ಏನು ಇದ್ರಾಗ ಭಾಗವಹಿಸೋದು ಏನಿಲ್ಲ ರೀ.
ಓಕೆ.
ಹ್ಞೂ.
ನನಗೆ ನನ್ನ ಪುಣ್ಯ ಕತೆ ನಾನು ಆಸ್ತಿ ಹೋಗತ್ ನೀ ಕೊಡ್ತಿ?
ಯಾವ ಅವನ ಹೆಸರುಗೊಂಡು ಹೆಸರುಗೊಂಡು ಅದ್ರೊಳಗ ಹೆಸರುಗೊಂಡು ಅದ್ರೊಳಗ ಇಲ್ಲಿ ಹಾಕದ ಇಲ್ಲಿ
ಯಾವ ಯಾವನೇ ನನ್ನ ಪುಣ್ಯವ, ನನ್ನ ಪುಣ್ಯವ, ನನ್ನ ಪುಣ್ಯವ. ಎಲ್ಲಿ ಹಳ ಹತ್ಬೇಡ, ಯಾವ ನಾನು ಕೆಟ್ಟ ಇಟ್ಕೊಂಡು ಹಳ ಹತ್ಬೇಡ ಅಂತ ನಿನಗೆ ಹೇಳ್ತಾನೆ.
ಹೆಸರುಗೊಂಡು ಅಂತ ಹೋಗ ಹೆಸರುಗೊಂಡು ಹೆಸರು
ನೀ ಯಾರು?
ಅವ್ರು ಹೋಗಿ ಹೇಳು.
ಯಾರಿಗೆ ನನಗೇನು ತುಣಿ ಹೇಳ್ತೇನೆ ನೀನು? ತಮ್ಮ ನೀನು ಸುಮ್ಮ ಹೋದಿಲ್ಲ ನೀನು,
ನಿಮ್ಮ ಮದಿಲ್ಲ ನಿಮ್ಮ ಅವನು ತುಲ್ಲಾಗ ಸುಮ್ಮನೆ ಮತ್ತೆ ನನ್ನೇ ಹತ್ತು ನಡಿ ಸೋಮ ನಿನ್ನ ಇರದ ಸುಳ್ಳು ನನ್ನೇ ಸುಳ್ಳು ಮಗ ತಡೀಲಿ ಮತ್ತೆ ಅವ್ರಿಗೆ ಒದ್ರೋಗ ಅವ್ರಿಗೆ ಸುಮ್ಮನೆ ಇರ್ತ ಹೆಣ್ಮಕ್ಳು
ಸುಮ್ಮ ಕೊಂಡ್ರಲೇ ನೀ ತಮ್ಮನು, ನೀ ತಮ್ಮನು ನಿನಗೇನು ಯಾರಿಗೆ ಕಣ್ಣ ಹೆಲ್ಮೆಟ್ ಮಾಡ್ತಾನೆ. ನಾನು ಹೊಲಸು ಅಡಿ ಕೊಡೋಣ, ನಾನು ತುಣಿ ಕೊಡ್ಬಾರ್ದು ನಟ್ಟನು
ಮರ್ಯಾದೆ ಇಟ್ಟಿರ್ಬೇಕಂತ.
ಹೊಡಿ ನನ್ನ ಚಪ್ಪಲೆ ಸದ್ಯಕ್ಕೆ ನೀ ಹೊಡಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.